ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ದಿನ ಇಡ್ಲಿ ದೋಸೆ ತಿಂದು ಬೇಜಾರಾಗಿದ್ದರೆ, ಬೆಳಗಿನ ಗಡಿಬಿಡಿಗೆ ಏನಪ್ಪಾ ಮಾಡೋದು ಅಂತ ತಲೆ ಕೆಡಿಸ್ಕೊಂಡಿದ್ರೆ ಈ ಈಸಿ ಆ್ಯಂಡ್ ಟೇಸ್ಟಿ ಡಿಶ್ನ ನೀವು ಖಂಡಿತ ಟ್ರೈ ಮಾಡಬೇಕು. ಮನೆಯಲ್ಲೇ ಇರೋ ಕೆಲವೇ ಪದಾರ್ಥಗಳನ್ನು ಬಳಸಿ ಮೊಟ್ಟೆನೇ ಇಲ್ಲದೆ ತುಂಬ ರುಚಿಯಾಗಿರೋ tomato ಆಮ್ಲೆಟ್ಗೆ ಬೇಕಾಗಿರೋದು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಅರಿಶಿಣ, ಬೇಕಾದಷ್ಟು ಖಾರದ ಪುಡಿ. ಇಲ್ಲಿ ನಾವು ಹಸಿಮೆಣಸನ್ನು ಕೂಡ ಬಳಸ್ಕೊಳ್ಬೋದು. tomato ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಕೊಂಡು ಕ್ಯಾರೆಟ್ನ ತುರ್ಕೊಂಡು ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ಕೆಲವರು ಸ್ವಲ್ಪ ರವೆ ಅಥವಾ ಅಕ್ಕಿ ಹಿಟ್ಟನ್ನು ಕೂಡ ಕ್ರಿಸ್ಪಿನೆಸ್ಗಾಗಿ ಸೇರಿಸ್ಕೊಳ್ತಾರೆ. ಅರ್ಧ ಚಮಚ ಜೀರಿಗೆಯನ್ನು ಕುಟ್ಕೊಂಡು ಕೊನೆಯಲ್ಲಿ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ತಾ ಹಿಟ್ಟು ಗಂಟಾಗದಂತೆ ದೋಸೆ ಹಿಟ್ಟಿನ ಹದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು. ಅಡುಗೆ ಮಾಡೋದಕ್ಕೆ ಬರದೇ ಇರೋ ಬ್ಯಾಚುಲರ್ಸ್ ಕೂಡ ಈ ರೆಸಿಪಿನ ಸುಲಭವಾಗಿ ಮಾಡಬಹುದು. ಡಯಟ್ ಮಾಡೋರಿಗೆ ಅಥವಾ ಮಾಡಬೇಕು ಅಂದ್ಕೊಂಡಿರೋರಿಗೆ ಇದು ಪರ್ಫೆಕ್ಟ್ ಡಿಶ್. ಈ ಹಿಟ್ಟಿನ ಮಿಶ್ರಣನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ರುಚಿ ಜಾಸ್ತಿ ಆಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೇರಿಸಿ ಕಾವಲಿ ಬಿಸಿಯಾದ ಮೇಲೆ ಸ್ವಲ್ಪ ಎಣ್ಣೆನೋ ಅಥವಾ ಬೆಣ್ಣೆನೋ ಸವರಿ ಹಿಟ್ಟನ್ನು ಎರೆದು ಎರಡೂ ಕಡೆ ಹೊಂಬಣ್ಣ ಬರೋವರೆಗೆ ಬೇಯಿಸಿ. ಬಿಸಿ ಬಿಸಿ ಆಮ್ಲೆಟ್ ಮೇಲೆ ಒಂದು ತುಂಡು ಬೆಣ್ಣೆ ಹಾಕಿ ಮನೆಯಲ್ಲೇ ಮಾಡಿದ chutney ಜೊತೆ ತಿಂದರೆ ಅದರ ರುಚಿನೇ ಬೇರೆ. ಬೆಣ್ಣೆ ಕರಗಿ ಬರೋ ಆ ಫ್ಲೇವರ್ ಈ ಡಿಶ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗುತ್ತೆ. tomato ಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಕಮೆಂಟ್ನಲ್ಲಿ ತಿಳಿಸ್ತೀರಾ? ಹಾಗೆ ಈ ಡಿಶ್ನ ಮಾಡಿ ಹೇಗಾಗಿತ್ತು ಅಂತ ಕೂಡ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.